ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ಎಲ್ಲರಿಗೂ ನಮಸ್ಕಾರ. ನಾನು ರಜ್ವಿ ಖಾನ್, ಅಡ್ವೊಕೇಟ್, ದಾವಣಗೆರೆ. ಈ ಬಾರಿ ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 7ನೇ ತಾರೀಕಿನವರೆಗೂ ಸಿದ್ದರಾಮಯ್ಯ ಸರ್ಕಾರ ನಮಗೆ ಸಾಮಾಜಿಕ ಶೈಕ್ಷಣಿಕ ಜನಗಣತಿಯನ್ನು ಹಮ್ಮಿಕೊಂಡಿದ್ದಾರೆ. ಇದರಲ್ಲಿ ನಮ್ಮೆಲ್ಲರ ಕರ್ತವ್ಯ ಏನಂತ ಹೇಳಿದ್ರೆ, ಜನಗಣತಿಗೆ ಬಂದಾಗ ನಾವು ನಿಷ್ಪಕ್ಷಪಾತವಾಗಿ ಭಾಗವಹಿಸಿ ಸರಿಯಾದ ಮಾಹಿತಿಯನ್ನು ನೀಡೋದು ನಮ್ಮ ಕರ್ತವ್ಯ. ಇದು ಯಾಕೆ ಅಂತ ಹೇಳಿದ್ರೆ, ಈ ಮುಂದಿನ ಸರ್ಕಾರಿ ಸವಲತ್ತುಗಳನ್ನು ಪಡಿಬೇಕಾದ್ರೆ ನಾವು ಪ್ರತಿ ಹಂತದಲ್ಲೂ ನಮ್ಮ ಎಕ್ಸ್ಪ್ಲನೇಷನ್ ಕೊಟ್ಟಾಗ ಸರ್ಕಾರದಿಂದ ಸಿಗ್ಬೇಕಂತ ಸವಲತ್ತುಗಳು, ಉದಾಹರಣೆಗೆ ನಮಗೆ ವಿದ್ಯಾರ್ಥಿಗಳಿಗೆ ಲೋನ್ ಆಗಲಿ, ಮತ್ತೊಂದು ರೀತಿಯ ಯಾವುದೇ ರೀತಿಯಿಂದ ಮನೆ ಕೊಡೋದಾಗ್ಲಿ, ಸೈಟ್ ಕೊಡೋದಾಗ್ಲಿ, ಮತ್ತು ನಮ್ಮ ಸ್ಥಿತಿಗೆ ತಗೊಂಡು ಸರ್ಕಾರಕ್ಕೆ ತಂದ್ರೆ ನಮ್ಮ ಜನಸಂಖ್ಯೆಯ ಆಧಾರದ ಮೇಲೆ ಸರ್ಕಾರದಿಂದ ದೊರಕುವ ಸವಲತ್ತುಗಳನ್ನು ಕೊಡಲು ಸರ್ಕಾರಕ್ಕೆ ಅನುಕೂಲ ಆಗುತ್ತದೆ. ಅವರು ಜನಗಣತಿಗೆ ಬಂದಾಗ ನಮ್ಮ ಕರ್ತವ್ಯ ಏನಂತ ಹೇಳಿದ್ರೆ, ನಾವು ಮೊದಲನೇದಾಗಿ ನಮ್ಮ ಧರ್ಮ ಯಾವುದು, ಇಸ್ಲಾಂ, ಜಾತಿ ಯಾವುದು, ಮುಸ್ಲಿಂ, ಅದನ್ನು ಹೊರತುಪಡಿಸಿ ಉಪಜಾತಿ ಒಳಗೆ ಸೈಯದ್, ಶೇಖ್, ಪಠಾನು ಅಂತ ಬರ್ಸೋದಕ್ಕಿಂತ ನಾವು ಉಪಜಾತಿಲಿ not applicable, ಅನ್ವಯ ಆಗೋದಿಲ್ಲ ಅಂತ ಬರ್ದಿದ್ರೆ ಅವಾಗ ಏನಾಗುತ್ತೆ, ನಮ್ಮ ಜನಸಂಖ್ಯೆ ಗಾತ್ರ ಜಾಸ್ತಿ ಆಗುತ್ತೆ, ನಾವು ಹೆಚ್ಚಿನ ಸವಲತ್ತುಗಳನ್ನು ಸರ್ಕಾರದಿಂದ ಪಡಿಬಹುದು. ಈಗ ಉಪಜಾತಿ ಕೆಲವೊಬ್ರು ಬರ್ತಾರೆ, ಯಾರು ಬರ್ತಾರೆ, ನಾಲ್ಬಂದ್, ಪಿಂಜಾರ್, ಛಪ್ಪರ್ ಬಂದ್, ಮುಜಾವರ್, ಅವರು ಅವರ ಕಸುಬಿಗಳಿಗೆ ಅನುಗುಣವಾಗಿ ಬೇಕಿದ್ರೆ ಬರೆಸಲಿ. ಅವ್ರಿಗೇನು ಇದುವರೆಗೂ ಸರ್ಕಾರದಿಂದ ಏನು ಬರ್ತಾ ಇದೆ ರಿಸರ್ವೇಶನ್, ಅದು ಏನು ತೊಂದರೆ ಆಗೋದಿಲ್ಲ. ಸೊ ಹಾಗಾಗಿ ನಮ್ಮೆಲ್ಲರ ಕರ್ತವ್ಯ, ಎಲ್ಲರೂ ಬಂದಾಗ ಇದ್ರ ಭಯ ಪಡುವಂಥದ್ದು ಏನಿಲ್ಲ. ಸರ್ಕಾರ ಜಾತಿ ಗಣತಿ ಮಾಡ್ತಾ ಇದೆ, ಸಾಮಾಜಿಕ ಮತ್ತು ಶೈಕ್ಷಣಿಕ ಆಧಾರದ ಮೇಲೆ ಮುಂದಿನ ಸರ್ಕಾರಿ ಸವಲತ್ತುಗಳನ್ನು ನಮಗೆ ಕೊಡುತ್ತೆ. ಹಾಗಾಗಿ ನಾನು ಎಲ್ಲರಲ್ಲಿ ವಿನಮ್ರವಾಗಿ ವಿನಂತಿಸಿಕೊಳ್ಳೋದೇನೆಂದ್ರೆ, ವಿದ್ಯಾವಂತರಿರ್ಬೋದು, ನಿವೃತ್ತ ನೌಕರರಿರ್ಬೋದು, ನಿಮ್ಮ ನಿಮ್ಮ ಏರಿಯಾದಲ್ಲಿ ಈ ಸೆನ್ಸಸ್ ಮಾಡತಕ್ಕಂತ ಸಿಬ್ಬಂದಿಗಳು ಬಂದಾಗ ಅವ್ರಿಗೆ ಸಹಕರಿಸ್ರಿ. ಅವಿದ್ಯಾವಂತರು ಇದ್ರೆ ಅವ್ರಿಗೆ ನಿಂತು ಏನಾದ್ರು ಮಾಡಬೇಕು ಅಂತ ಮಾಹಿತಿ ಕೊಡ್ರಿ. ಇನ್ನೂ ಒಂದು ಮುಂದುವರೆದು ಹೇಳ್ಬೇಕಂದ್ರೆ, ಆ ದಿನ ಯಾರಾದ್ರೂ ವಿದ್ಯಾರ್ಥಿಗಳಿದ್ರೆ ಒಂದಿನ ರಜಾ ಮಾಡಿದ್ರು ಪರವಾಗಿಲ್ಲ, ಒಂದಿನ ಮಟ್ಟಿಗೆ ನೀವು ಅದನ್ನ ಸರಿಯಾದ ಮಾಹಿತಿಯನ್ನು ಕೊಟ್ಟು ಸರ್ಕಾರಕ್ಕೆ ಸಹಕಾರ ನೀಡಿದ್ರೆ ಒಳ್ಳೇದಾಗುತ್ತೆ. ಈಗಾಗಲೇ ಬೇರೆ ಬೇರೆ ನಮ್ಮ ಸಹೋದರ ಜಾತಿಯವರು ಇದಕ್ಕೆ ಚೆನ್ನಾಗಿ ಸ್ಪಂದಿಸ್ತಾ ಇದ್ದಾರೆ. ಇದು ನಮ್ಮ ಒಳ್ಳೇದಕ್ಕಾಗಿ ಮಾಡ್ತಾ ಇದ್ದಾರೆ. ಈಗ ಈ ಸರ್ಕಾರ ಇದೆ, ಮುಂದೆ ಈ ತರ ಮಾಡ್ತಾರೋ ಇಲ್ಲೋ ಅಂತ ಗೊತ್ತಿಲ್ಲ. ಯಾವುದೇ ರೀತಿಯ ಭಯ ಬೀಳುವಂತ ಅವಶ್ಯಕತೆ ಇಲ್ಲ. ಸರ್ಕಾರ ಏನ್ ಕೇಳಿದ್ದಾರೆ ಅದ್ರ ಪ್ರಕಾರ ನಾವು ಆಧಾರ್ ಕಾರ್ಡ್ ಅನ್ನ ಅವರಿಗೆ ಅವ್ರ ಮಾಹಿತಿ ಕೊಟ್ಟು, ಆ ನಂಬರ್ ಅನ್ನ ಕೊಟ್ಟು, ನಮ್ಮ ಮನೆಯಲ್ಲಿ ನಮ್ಮ ಆರ್ಥಿಕ ಪರಿಸ್ಥಿತಿ, ನಮ್ಮ ಶೈಕ್ಷಣಿಕ ಪರಿಸ್ಥಿತಿ, ಆಮೇಲೆ ನಮ್ಮ ಸ್ಟೇಟಸ್ ಏನಿದೆ ಪ್ರತಿಯೊಂದು ಕೊಟ್ಟಾಗ ಇದಕ್ಕೆ ಸರ್ಕಾರದಿಂದ ಸವಲತ್ತು ಪಡೆಯಲು ನಮಗೆ ಅನುಕೂಲ ಆಗುತ್ತೆ. ಇದರಲ್ಲಿ ಏನಾಗುತ್ತೆ, ಎಷ್ಟು ಜನ ವಿದ್ಯಾವಂತರಿದ್ದಾರೆ, ಎಷ್ಟು ಜನ ಅವಿದ್ಯಾವಂತರಿದ್ದಾರೆ, ಎಷ್ಟು ಜನ ವಿದ್ಯಾದ ಅರ್ಹತೆ ಮಾಡ್ತಾ ಮಾಡ್ತಾ ನಿಲ್ಲಿಸಿದ್ದಾರೆ, ಮತ್ತು ಅವರಿಗೆ ಏನು ಸೌಕರ್ಯಗಳು ಬೇಕಾಗಿದೆ, ಎಲ್ಲಾ ರೀತಿಯಿಂದ ಬರುತ್ತೆ. ಮುಂದುವರೆದ ದಿನದಲ್ಲಿ ನಾವು ಸರಿಯಾಗಿ ಮಾಹಿತಿ ಕೊಟ್ಟು ನಮ್ಮ ಜನಸಂಖ್ಯೆ ಆಧಾರದ ಮೇಲೆ ನಾವು ಮುಖ್ಯಮಂತ್ರಿ ಸ್ಥಾನವನ್ನು ಸಹಿತ ಕೇಳಬಹುದು. ಹಾಗಾಗಿ ನಾನು ಮತ್ತೊಮ್ಮೆ ಎಲ್ಲರಲ್ಲಿ ವಿನಮ್ರವಾಗಿ ವಿನಂತಿಸಿಕೊಳ್ತೇನೆ, ಈ ಸೆನ್ಸಸ್ಗೆ ಬಂದಂತಹ ಎಲ್ಲ ಸಿಬ್ಬಂದಿಗಳಿಗೆ ಸಂಪೂರ್ಣ ಸಹಕಾರ ನೀಡಿರಿ. ಭಯ ಪಡೋದು ಏನೂ ಇಲ್ಲ. ನಿಮ್ಮ ಸ್ಥಿತಿಗತಿಗಳನ್ನ ಯಥಾವತ್ತಾಗಿ ಅವರ ಮುಂದೆ ಇಡಬೇಕಾಗಿ ನಾನು ಮತ್ತೊಮ್ಮೆ ಕೇಳ್ಕೊಂತೀನಿ. ಜೈ ಹಿಂದ್, ಜೈ ಕರ್ನಾಟಕ.
अस्सलाम वालेकुम रहमतुल्लाहि वबरकातुहू। मेरा नाम डी सैयद रियाज, मैं दावणगेरे तंजीम मुस्लिम फंड एसोसिएशन का साबिक सेक्रेटरी और नूरुल मस्जिद एसजीएम नगर का मुतवल्ली होने के नाते आप तमाम कर्नाटक सूबे के मुसलमानों से गुजारिश की जाती है कि आप तमामी जो ये कर्नाटक सूबे के जानिब से जो ये सेंसस समीक्षा रखा गया है, यानी मजहबी, तालीमी और समाजी जो समीक्षा रखा गया, इसमें ज़्यादा से ज़्यादा शिरकत फरमाएं। और जैसा कि आप तमाम लोग अपने आधार कार्ड का नंबर और अपनी जो है, ये लोग जो कल 22, सितंबर 22 से लेकर अक्टूबर 7 तारीख तक ये मुहिम रहेगा। इसमें जो हमारे घर के पास जो अधिकारी आएंगे, उनके पास आप लिखाना ऐसा ही है, वो पूछेंगे आपको कि आपकी ज़ात कौन सी है, जाति ಯಾವುದು, तो आपको इस मुसलमान लिखाना है और आपको जो है धर्म बोले तो इस्लाम, ये दो, और जो उपजाति बोले तो ಅನ್ವಯ ಆಗಲ್ಲ, ये लिखा है। और जैसा कि आप तमाम की ये जिम्मेदारी है कि हमारे आने वाले बच्चों का मुस्तकबिल इससे तय होता है। इससे जैसा कि हमारे बच्चों का स्कॉलरशिप और जैसा हमारे जैसे भी गवर्नमेंट की सहूलतें हैं, रिजर्वेशन है, यही मुहिम से लगी हुई है। आप बराए करम इसमें ज़्यादा से ज़्यादा शिरकत फरमा कर ये मुहिम को कामयाब बनाएं। अपनी तादाद ज़्यादा बताने के लिए आप ही का किरदार ज़्यादा है। हमारे माँ और बहनों से गुजारिश है कि आप जो पढ़े लिखे से राब्ता करके अपने मोहल्लों की जिम्मेदारी से जैसा आपको बताएंगे, उसी तरह आप जो है अपनी सेंसस को लिखा कर कामयाब बने। अस्सलाम वालेकुम रहमतुल्लाहि व बरकातहू।